ಎಣ್ಣೆ ಬ್ರ್ಯಾಂಡ್ ನೇಮ್ಗಳು ಎಲ್ರಿಗೂ ಗೊತ್ತು, ಅದು ಇಂಗ್ಲೀಷ್ನಲ್ಲಿ. ಅದೇ ಬ್ರ್ಯಾಂಡ್ನ ಕನ್ನಡದಲ್ಲಿ ಏನಂತ ಕರೀತಾರೆ ಗೊತ್ತಾ? ಬನ್ನಿ ತಿಳ್ಕೊಳ್ಳೋಣ. ಒರಿಜಿನಲ್ ಟ್ರಾವೆಲರ್ ಮೂಲ ಪಯಣಿಗ. ಮ್ಯಾನ್ಷನ್ ಹೌಸ್ ಮಹಲಿನ ಮನೆ. ಬ್ಯಾಗ್ ಪೈಪರ್ ಕಿಂದರಿ ಜೋಗಿ.
ಬ್ಲೆಂಡರ್ ಪ್ರೈಡ್ ಮಿಶ್ರಣದ ಹೆಮ್ಮೆ.
ಟೀಚರ್ಸ್ ಗುರುಗಳು. ಆಫೀಸರ್ ಚಾಯ್ಸ್ ಅಧಿಕಾರಿಗಳ ಆಯ್ಕೆ. ಏಯ್ಟ್ ಪಿ ಎಂ ರಾತ್ರಿ ಎಂಟು ಗಂಟೆ. ಡಿ ಎಸ್ ಪಿ ನಿರ್ದೇಶಕನ ವಿಶೇಷ. ರೆಡ್ ಲೇಬಲ್ ಕೆಂಪು ಚೀಟಿ. ಗ್ರೀನ್ ಲೇಬಲ್ ಹಸಿರು ಚೀಟಿ. ರಾಯಲ್ ಚಾಲೆಂಜ್ ರಾಜವಂಶದ ಸವಾಲು. ಓಲ್ಡ್ ಮಂಕ್ ಹಳೆ ಬೈರಾಗಿ. ಕಿಂಗ್ ಫಿಶರ್ ಮಿಂಚುಳ್ಳಿ. ಹಂಡ್ರೆಡ್ ಪೈಪರ್ಸ್ ನೂರು ತುತ್ತೂರಿ ಊದುವವನು. ಓಲ್ಡ್ ತವೇರನ್ ಹಳೆ ಪಾನಗೃಹ. ಬ್ಲ್ಯಾಕ್ ಅಂಡ್ ವೈಟ್ ಕರಿ ನಾಯಿ. ಸಿಲ್ವರ್ ಕಪ್ ಬೆಳ್ಳಿಯ ಬಟ್ಟಲು. ಓಲ್ಡ್ ಅಡ್ಮಿರಲ್ ವೃದ್ಧ ನೌಕಾ ಸೇನಾಧಿಪತಿ. ಬ್ಲ್ಯಾಕ್ ಅಂಡ್ ವೈಟ್ ಕಪ್ಪು ಮತ್ತು ಬಿಳಿ. ಓಲ್ಡ್ ಸ್ಮಗ್ಲರ್ ಹಳೆ ಕಳ್ಳ ಸಾಗಾಣಿಕೆಗಾರ. ಇಂಪೀರಿಯಲ್ ಬ್ಲೂ ಸಾಮ್ರಾಜ್ಯಶಾಹಿ ನೀಲಿ. ರಾಯಲ್ ಸ್ಟ್ಯಾಗ್ ರಾಜಸಾರಂಗ. ಸಿಗ್ನೇಚರ್ ಸಹಿ. ಹೈ ವರ್ಡ್ಸ್ ಹುಲ್ಲು ಹಾಸುಗಳು. ಪ್ರೆಸ್ಟೀಜ್ ಪ್ರತಿಷ್ಠೆ.